ಬೋಲೋ ಭಾರತ್ ಮಾತಾ ಕಿ. ಈ ಒಂದು ಸಮಾರಂಭದ ಒಂದು ಖುಷಿ ಏನಂತಂದ್ರೆ, ಇವತ್ತು ಸುಮಾರು 14 ಕೋಟಿ ಹೆಚ್ಚು ವೆಚ್ಚದಲ್ಲಿ ವಾರ್ಡ್ ನಂಬರ್ 34, ವಾರ್ಡ್ ನಂಬರ್ 34ನ hubballi ಧಾರವಾಡ ಕಾರ್ಪೊರೇಷನ್ ಬರ್ತಕ್ಕಂಥ ಈ ಒಂದು ಏರಿಯಾದಲ್ಲಿ ಸುಮಾರು 14 ಕೋಟಿ ಹೆಚ್ಚು ವೆಚ್ಚದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದ್ರೆ ನನಗೆ ಹೆಮ್ಮೆನೂ ಇದೆ. ಯಾಕಂತಂದ್ರೆ ಗ್ರಾಂಟ್ಗಳನ್ನ ತರಬೇಕಂದ್ರೆ ಬಹಳ ಹೋರಾಟ ಮಾಡ್ಬೇಕು. ಒಂದು 4-5 ಜೊತೆ ಚಪ್ಪಲಿ ತಗೋಬೇಕು ವರ್ಷಕ್ಕೆ, ಅಷ್ಟು ತಿರುಗಾಡ್ಬೇಕಾಗತ್ತೆ. ಅಷ್ಟೆಲ್ಲ ತಿರುಗಾಡಿ ಪೋಸ್ಟ್ ಟು ಪೋಲ್ ಅಂತ ಹೇಳ್ತೀವಿ, ಎಲ್ಲ ಕಡೆ ತಿರುಗಾಡಿ ಎಲ್ಲಾ ಸಚಿವರ ಹತ್ರಗಳು ಹೋಗಿ, ಶಾಸಕರ ಹತ್ರ ಹೋಗಿ, ಸಂಸದರ ಹತ್ರ ಹೋಗಿ ಒದ್ದಾಡಿ ಇವತ್ತು 14 ಕೋಟಿ ವೆಚ್ಚದ ಇಲ್ಲಿ ಕಾಮಗಾರಿ ಆಗ್ತಿದ್ರೆ, ಇವತ್ತು ಮಂಗಳಮ್ಮ ಗೌರಿ ಅವರ ಸುಪುತ್ರ ಆಗಿರ್ತಕ್ಕಂಥ ನಾಗರಾಜ್ ಗೌರಿ ಅವರ ಬಹಳ ದೊಡ್ಡ ಪಾತ್ರ ಇದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾಗರಾಜ್ ಗೌರಿ ಅವರು ಹುಟ್ಟು ಹೋರಾಟಗಾರನೇ, ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಅಲ್ಲಿಂದ ಪ್ರಾರಂಭ ಮಾಡಿ ಯುವ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡು ಇವತ್ತು ಜನರಲ್ ಸೆಕ್ರೆಟರಿವರೆಗೆ ಬೆಳೆದಿದ್ದಾರೆ. ಈ ವಾರ್ಡ್ನಲ್ಲಿ ಅವರವ್ರ ತಾಯಿಗೆ ನೀವೆಲ್ಲ ಆಶೀರ್ವಾದ ಮಾಡಿ ಇವತ್ತು ಕಾರ್ಪೊರೇಟರ್ ಮಾಡಿದ್ದೀರಿ. ನಮ್ಮ ದೀಪಾ ಅವರು, ದೀಪಾ ಗೌರಿ ಕೂಡ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಈಗ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ನಮ್ಮ ಪಕ್ಷಕ್ಕೆ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪಕ್ಷ ಕಟ್ಟದ ಸಂಘಟನೆ ಜೊತೆಗೆ ಜನರ ಪರವಾಗಿ, ಸಾಮಾನ್ಯರ ಪರವಾಗಿ ಯಾವುದೇ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವರಿಬ್ಬರು ತಾಯಿ ಸೊಸೆ ಮಗ ಅಥವಾ ಅತ್ತೆ ಸೊಸೆ ಮಗ ಮೂವರು ಪ್ರಾಮಾಣಿಕವಾಗಿ ದಿನ ಬೆಳಿಗ್ಗೆ ಎದ್ರೆ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ಬಹಳ ಈಸಿ. ರಾಜಕಾರಣ ಅಂತಂದ್ರೆ ಏನು, ಜನ ಹೆಂಗ್ ಬೇಕಿದಂಗೆ ಹೋಗ್ತಾರೆ ಬರ್ತಾರೆ, ಅಥವಾ ರಾಜಕಾರಣಿಗಳು ಬಹಳ ಸುಲಭವಾಗಿ ಏನ್ ಜೀವನ ಇರೋದಿಲ್ಲ. ಅದ್ರಾಗ ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಪೊರೇಟರ್ ಆಗ್ಬೇಕಂದ್ರೆ ಬಹಳ ಕಷ್ಟ. ಪ್ರತಿಯೊಬ್ಬರು ನಿಮ್ಮ ಮನೆಗೆ ಬರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಜನರ ಜೊತೆ ಸಂಘಟನೆ, ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗಿ, ಅವರು ಕಷ್ಟದಲ್ಲಿ ಭಾಗಿಯಾಗಿದ್ರ ಜೊತೆಗೆ ಸರ್ಕಾರದ ಗ್ರಾಂಟ್ಗಳನ್ನ ತರೋದ್ರಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಕಳೆದ 2 ವರ್ಷ ಮೇಲೆ ಆಯ್ತು, ನಮ್ಮ 2.5 ವರ್ಷ ಆಗ್ಲಿಕ್ಕೆ ಬಂತು ಈಗ ಸರ್ಕಾರ ಬಂದು. ಬಹಳಷ್ಟು ನಮಗೆ ಟೀಕೆ ಮಾಡಿದ್ರು, ಗ್ಯಾರಂಟಿಗಳು ಕೊಟ್ಟುಬಿಟ್ರೆ ಸರ್ಕಾರದ ಬೊಕ್ಕಸ ಖಾಲಿ ಆಗತ್ತಂತ ಹೇಳಿ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಕರ್ಕೊಂಡ್ಬಂದು ಭಾಷಣ ಮಾಡಿದ್ದೇ ಮಾಡಿದ್ದು, ಭಾಷಣ ಮಾಡಿದ್ದೇ ಮಾಡಿದ್ದು, Karnataka ರಾಜ್ಯದಲ್ಲಿ ಬೊಕ್ಕಸು ಖಾಲಿ ಆಗ್ಬಿಡುತ್ತೆ ಅಂತ ಹೇಳಿ BJP ಅವರು ನಮ್ಮನ್ನ ಟೀಕೆ ಮಾಡ್ತಾ ಇದ್ರು. ಪತ್ರಿಕಾ ಮಾಧ್ಯಮ ಸ್ನೇಹಿತರು ಇಲ್ಲೇ ಇದ್ದೀರಿ. ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಬಿಹಾರ್ನಲ್ಲಿ ಹೋಗಿ 7,500 ಕೋಟಿ ಇವತ್ತು ಹೆಣ್ಮಕ್ಳಿಗೆ ಕಾರ್ಯಕ್ರಮಕ್ಕೆ ಕೊಡ್ತಾ ಇದಾರಲ್ಲ, ಇದು ಯಾವ ಧರ್ಮ ಇದು? ಇವು ಯಾವ ಧರ್ಮ ಇದು? ನೀವ್ ಹೇಳಿದ್ರಿ ಕಳೆದ 10 ವರ್ಷದಿಂದ ಬಿಹಾರಿಗೆ ನಾವು 1.5 ಲಕ್ಷ ಕೋಟಿ ಕೊಡ್ತೇನೆ ಅಂತ ಹೇಳಿ ಹರಾಜಿಗೆ ಆಯ್ತು. ಹರಾಜಿಗೆ ಹಾಕಿದ್ರು. ಬಿಹಾರ್ನಲ್ಲಿ ಹೋಗಿ ಈ ಅರಾಜಕತೆಯಲ್ಲಿ ಕೂಗ್ತಾರಲ್ಲ, ಬೋಲಾ ಆಪ್ಕೋ ಕಿತ್ನಾ ಪೈಸಾ ಚಾಹಿಯೆ, 50,000 ಚಾಹಿಯೆ, 60,000 ಚಾಹಿಯೆ, 70,000 ಚಾಹಿಯೆ, 80,000 ಚಾಹಿಯೆ, 90,000 ಚಾಹಿಯೆ, 1,00,000 ಚಾಹಿಯೆ ಅಂತ ಹೇಳಿ 1 ಲಾಖ್ ಕರೋಡ್ ಬೋಲಿ ಕೊಡ್ತಾ ಹೋದ್ರು. ಯಾರು? ಮೋದಿ ಸಾಹೇಬ್ರು. ಇವತ್ತಷ್ಟೆಲ್ಲ ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರು ನೀವು. ಇವತ್ತು ಬಿಹಾರ್ನಲ್ಲಿ ತಿರ್ಗಾ ಹೋಗಿ ಚುನಾವಣೆ ಬಂದಿದೆ, ಹೆಣ್ಮಕ್ಳು ಓಟ್ ಬೇಕಂತ ಹೇಳಿ 7,500 ಕೋಟಿ ಏನು ಈ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಕೊಡ್ತಾ ಇದೀರಲ್ಲ, ಇದು ಯಾತಕ್ಕಾಗಿ ಕೊಡ್ತಾ ಇದೀರಿ? ನೀವು ಸೋಲ್ತಿರನ್ನ ಭಯಕ್ಕೆ ರಾಹುಲ್ ಗಾಂಧಿ ಅವರು ಪ್ರಾರಂಭ ಮಾಡಿರ್ತಕ್ಕಂಥ ಓಟ್ ಚೋರಿಯನ್ನ ಕಾರ್ಯಕ್ರಮವನ್ನ ಮುಚ್ಚಲಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದೀರಿ. ನೀವು ಮಾಡಿ. ಇವತ್ತು ನೀವು ಎಷ್ಟೇ ಪ್ರಯತ್ನ ಮಾಡದೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಇಡೀ ಭಾರತ ದೇಶದಲ್ಲಿ ಈ ಜನತೆ ನಿಮಗೆ ತಕ್ಕ ಪಾಠ ಕಲಿಸ್ತಾರಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತು ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಸರ್ಕಾರ ಬಂದ ನಂತರ 5 ಗ್ಯಾರಂಟಿಗಳು ಕೊಟ್ವಿ ನಾವು. 5 ಗ್ಯಾರಂಟಿಗಳು ಕೊಟ್ಬಿಟ್ಟಿದ್ದಾರೆ, ದುಡ್ಡಿಲ್ಲ ಅಂತ ಹೇಳಿ ನಾವು 5 ಗ್ಯಾರಂಟಿಗೆ 60,000 ಕೋಟಿ ಕೊಡೋದ್ರ ಜೊತೆಗೆ 83,000 ಕೋಟಿಯಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದೀವಿ. ಸುಮಾರು 1,30,000 ಕೋಟಿ ಇಡೀ Karnataka ರಾಜ್ಯದ ಎಲ್ಲಾ ಜನರ ಏನು ನಾವು ಬೇಸಿಕ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ, ನಾನ್ ಪ್ಲಾನಿಂಗ್ ಅಂತ ಹೇಳ್ತೀವಿ, ಸುಮಾರು 1,30,000 ಕೋಟಿ ಎಲ್ಲ ಹೋಗ್ತಾ ಇದೆ. ಬೇರೆ ರೀತಿಯಾದಂತ ಎಲ್ಲ old age pension, widow pension, ಬೇರೆ ಸಬ್ಸಿಡಿಗೆ 60,000 ಕೋಟಿ ಕೊಡ್ತಾ ಇದೀವಿ. ಎಜುಕೇಶನ್ಗೆ 65,000 ಕೋಟಿ ಕೊಡ್ತಾ ಇದೀವಿ. ಒಟ್ಟಾರೆ ಸುಮಾರು 4,09,000 ಬಜೆಟ್ ನಲ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ವಿಶೇಷವಾಗಿ ಗ್ಯಾರಂಟಿ ಮುಖಾಂತರ ವರ್ಷಕ್ಕೆ 60,000 ಕೋಟಿ ನೇರವಾಗಿ DBT ಮುಖಾಂತರ ಬಡಜನಕ್ಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಮಾಡ್ತಿದೆ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹೌದು, ಯಾಕೆ ಕೊಡ್ಬೇಕು ದುಡ್ಡು ಬಡವರಿಗೆ? ಯಾಕೆ ಕೊಡ್ಬೇಕಂತಂದ್ರೆ ಇವತ್ತು ಪತ್ರಿಕಾ ಮಾಧ್ಯಮದವ್ರು ತಾವಿಲ್ಲಿದ್ದೀರಿ, ಇವತ್ತು ಕೇಳಿ ನೋಡಿ ಭಾರತ ದೇಶದ ಇತಿಹಾಸವನ್ನು ತೆಗೆದು ನೋಡಿದ್ರೆ BJP ಅವರು ಬಡ್ಕೊಳ್ತಾ ಇದ್ದಾರೆ, 4 ಕೋಟಿ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿದೆ ಅಂತ ಹೇಳಿ. They are claiming that we have reached $4 trillion economy. ನಾವು 4ನೇ ಸ್ಥಾನದಲ್ಲಿ ಬಂದಿದ್ದೀವಿ, 3ನೇ ಸ್ಥಾನದಲ್ಲಿ ಬಂದೀವಿ ಅಂತ ಹೇಳ್ತಿದ್ದಾರೆ. ನಾಚಿಕೆ ಆಗ್ಬೇಕು BJP ಅವರಿಗೆ. ಯಾಕಂತಂದ್ರೆ ಯಾರೇ ಈ ದೇಶದ ಪ್ರಧಾನಮಂತ್ರಿ ಇದ್ರೆ, ನಿಮ್ಮ ತಾತನೋ ನಮ್ಮ ತಾತನೋ ಯಾರ ಮುತ್ತಾತನೋ ಇದ್ರು ಕೂಡ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಈಸಿಯಾಗಿ ಆಗ್ತಾ ಇತ್ತು. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಮ್ಮ ದೇಶದ GDP average 10 ವರ್ಷದಲ್ಲಿ 8.5% ಮೀರಿ ಇವತ್ತು ನಮ್ಮ GDP ಇತ್ತು. ಇವತ್ತು GDP ಮಾನದಂಡಗಳನ್ನ ನೀವು ತಿದ್ದುಪಡಿ ಮಾಡಿದ್ದೀರಿ. ನರೇಂದ್ರ ಮೋದಿ ಸಾಹೇಬ್ರೆ, ನೀವು ಬಂದ ನಂತರ 2014ನೇ ಇಸ್ವಿಯಿಂದ 2026ನೇ ಇಸ್ವಿಗೆ ನಾವು ಕಾಲಿಡ್ತಾ ಇದ್ದೀವಿ. ನೀವು 11 ವರ್ಷದ ಅವಧಿಯಲ್ಲಿ ಎಲ್ಲಾ GDP ಮಾರ್ಕ್ಗಳನ್ನ, ಮಾನದಂಡಗಳನ್ನ ನೀವು ತಿದ್ದುಪಡಿ ಮಾಡಿದ್ರು ಕೂಡ ಈ ದೇಶ ಇನ್ನ 5% GDPಗೆ ಮೇಲೆ ಗ್ರೋತ್ ಹೋಗ್ತಾ ಇಲ್ಲ. ಹಂಗಾಗಿ ಇವತ್ತು ನೀವೇನ್ 4 ಟ್ರಿಲಿಯನ್ ಡಾಲರ್ ಎಕನಾಮಿ ಅಂತ ಕಥೆಯನ್ನು ಕಟ್ತಾ ಇದ್ದೀರಿ. ಇದನ್ನ ನಾನು ಸ್ವಲ್ಪ ಅಂಕಂಕವಾಗಿ ಇಲ್ಲ ಮಾತನಾಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ, ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದೀರಿ. ಇದೇನು 4 ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳ್ತಾ ಇದ್ದಾರೆ, ಇದು 145 ಕೋಟಿ ಜನಸಂಖ್ಯೆ ಸೇರಿರ್ತಕ್ಕಂತ ವಹಿವಾಟು ಸೇರಿದ್ರೆ 4 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗುತ್ತೆ. ಅಂದ್ರೆ ಅರ್ಥ ಏನು? ಬೇರೆ ದೇಶಕ್ಕೆ ಹೋಲಿಕೆ ಮಾಡಿ ನೋಡೋಣ. ಜಪಾನ್ ಅಂತಕ್ಕಂಥ ದೇಶ 12 ಕೋಟಿ ಜನಸಂಖ್ಯೆ, ಅದು 4.2 ಟ್ರಿಲಿಯನ್ ಡಾಲರ್ ಇದೆ. ಅಮೆರಿಕ ಸುಮಾರು 26 ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಅದು ಸುಮಾರು 36 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಚೈನಾ ಸುಮಾರು 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಚೈನಾ ಇವತ್ತು 19 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಇವತ್ತು ಜರ್ಮನಿ ಸುಮಾರು 8 ಕೋಟಿ ಇರ್ತಕ್ಕಂಥ ಜನಸಂಖ್ಯೆ, ಅವರು 4.7 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನಂತಂದ್ರೆ, ಜನಸಂಖ್ಯೆ ಅನುಗುಣವಾಗಿ ಒಬ್ಬ ಮನುಷ್ಯಗೆ ವರ್ಷಕ್ಕೆ ಆದಾಯ ಅಂತ ಬಹಳ ಮುಖ್ಯ. ಅದಕ್ಕೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ನಮ್ಮ ಭಾರತ ದೇಶದಲ್ಲಿ ನಾಚಿಕೆ ಆಗ್ಬೇಕು. BJP ಮುಖಂಡರಿಗೆ ಪ್ರಶ್ನೆ ಕೇಳಿ ನೋಡಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರ ನೀವು ಉತ್ತರವನ್ನು ಕೊಡಿ. ನಿಮ್ಮ ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರ, ನಿಮ್ಮ ಕೇಂದ್ರದಲ್ಲಿ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ BJP ಸರ್ಕಾರಗಳು UP, Bihar, Jharkhand, Chhattisgarh, Rajasthan, Gujarat ಬಹಳ ವರ್ಷ ಕಾಲಾವಧಿ ನೀವು ಆಡಳಿತವನ್ನು ಮಾಡಿದ್ದೀರಿ. ಆ ರಾಜ್ಯಗಳಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ವರ್ಷಕ್ಕೆ ಆದಾಯ ಎಷ್ಟಿದೆ ಅಂತ ಹೇಳಿ ಸ್ಪಷ್ಟೀಕರಣ ಕೇಳ್ರಿ. ವರ್ಷಕ್ಕೆ ಒಬ್ಬ ಬಡವ, ವರ್ಷಕ್ಕೆ ಒಬ್ಬ ಕಾಮನ್ ಮನುಷ್ಯ ವರ್ಷದಲ್ಲಿ 2,02,000 ರೂಪಾಯಿ ದುಡಿತಕ್ಕಂತ ಈ ಒಂದು ವ್ಯವಸ್ಥೆಯಲ್ಲಿ Karnataka ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಬಿಹಾರ್ ಬರ್ಕಳಿ ದಯಮಾಡಿ, ಬಿಹಾರ್ 43,000 ರೂಪಾಯಿ ಇದೆ. ನಾಚಿಕೆ, ಮಾನ, ಮರ್ಯಾದೆ BJP ಅವ್ರಿಗೆ ಏನಾರ ಇದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. 43,000 ರೂಪಾಯಿ ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತು ಬಿಹಾರ್ ರಾಜ್ಯದಲ್ಲಿ. ಅದಕ್ಕೆ ಬಿಹಾರಿಂದ ಜನ ಊಳಿಗೋಗಿ ಬೇರೆ ಬೇರೆ ರಾಜ್ಯಗಳಿಗೆ ಬರ್ತಾ ಇದಾರೆ ಅಂತಂದ್ರೆ ಬಿಹಾರ್ನಲ್ಲಿ 1 ರೂಪಾಯಿನೂ ಏನ್ ದುಡಿಮೆ ಇಲ್ಲ. ಯಾಕೆ ದುಡಿಮೆ ಇಲ್ಲ ಅಂತಂದ್ರೆ ದಿನಾ ಬೆಳಗ್ಗೆ ಎದ್ರೆ ಔರಂಗಜೇಬು, ಹಿಂದೂ ಮುಸಲ್ಮಾನ, ಇದು ಬಿಟ್ಟರೆ ಇನ್ನು 10 ವರ್ಷ ಕಳೆದ 10 ವರ್ಷದಲ್ಲಿ BJP ಸರ್ಕಾರ, 20 ವರ್ಷ ಮೇಲೆ BJP ಆಡಳಿತ ಇದೆ. ಲಾಲೂ ಪ್ರಸಾದ್ ಯಾದವ್ ಆದ ನಂತರ BJP ಸರ್ಕಾರನೇ ಇರೋದು. ಆದ್ರೆ ಇಲ್ಲಿವರೆಗೆ ಬಿಹಾರ್ನ ಪ್ರಗತಿ ನೋಡ್ತಾ ಇದ್ರೆ CAG report ಅಂತ ಹೇಳ್ತೀವಿ. ಇದು ನನ್ನ ರಿಪೋರ್ಟ್ ಅಲ್ಲ, CAG report ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ರಿಪೋರ್ಟು. ಕೇಂದ್ರ ಸರ್ಕಾರ ರಿಪೋರ್ಟ್ ಹೇಳ್ತಾ ಇದೆ 70,000 ಕೋಟಿ ಗಾಯವಾಗಿದೆ ಅಂತ ಹೇಳಿ.
ಇವತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಉತ್ತರ ಕೊಡ್ತಾರಾ? ಸಿಎಜಿ ರಿಪೋರ್ಟ್ ನಾನು ಹೇಳ್ತಕ್ಕಂಥದ್ದಲ್ಲ, ಸಿಎಜಿ ರಿಪೋರ್ಟ್, ಕೇಂದ್ರದ ಸಿಎಜಿ ರಿಪೋರ್ಟ್ ಹೇಳ್ತಾ ಇದೆ 70,000 ಕೋಟಿ ಬಿಹಾರ್ ರಾಜ್ಯದಲ್ಲಿ ಗಾಯವಾಗಿದೆ ಅಂತ ಹೇಳಿ. ಇದ್ರ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆನೆ ಮಾಡೋದಿಲ್ಲ. ಇವತ್ತು ಸೋನಂ ವಾಂಗ್ಚುಕ್ ಅವರಿಗೆ ಈ ದೇಶದಲ್ಲಿ ಯಾವ ಹೋರಾಟ ಮಾಡ್ತಾ ಇದ್ದಾನೆ, BJP ಸಂಸದ ಅವರು, BJP ಪಾರ್ಟಿಗೆ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇವತ್ತು ಇಡೀ ದೇಶಕ್ಕೆ ಒಳ್ಳೆಯ ಮಾದರಿ ಆಗಿರ್ತಕ್ಕ ಒಬ್ಬ ಸಿಟಿಸನ್ ನ ಇವತ್ತು ಅವರು ಕೇವಲ BJP ವಿರುದ್ಧವಾಗಿ ಅವ್ರ ಮ್ಯಾನಿಫೆಸ್ಟೋನಲ್ಲಿ ಹೇಳಿರ್ತಕ್ಕಂಥ ಏನು ಸಿಕ್ಸ್ತ್ ಶೆಡ್ಯೂಲ್ಗೆ ನಮಗೆ ಲಡಾಖನ್ನ ಕೊಡಿ ಅಂತ ಹೇಳಿದಕ್ಕೆ ಇವತ್ತು ಅವ್ರನ್ನ ಟೆರರಿಸ್ಟ್ ಅಂತ ಘೋಷಣೆ ಮಾಡಿದಿರಲ್ಲ, ನಿಮಗೆ ಇದ್ರ ಬಗ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನೇನು ಇದೆಯಾ ಅಂತ ಈ ವೇದಿಕೆ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು 4 ಟ್ರಿಲಿಯನ್ ಡಾಲರ್ ಮನಿ, 4 ಟ್ರಿಲಿಯನ್ ಡಾಲರ್ ಎಕಾನಮಿ ಬಗ್ಗೆ ಯಾಕೆ ಹೇಳಿದಂತಂದ್ರೆ, ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ನಾವು ಬರ್ತೀವಿ. ಇವತ್ತು ಚೈನಾನಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು 13 ಲಕ್ಷ ಕೋಟಿ ಇದೆ, ಜಪಾನ್ ಅಲ್ಲಿ 30 ಲಕ್ಷ ಕೋಟಿ ಇದೆ, ಅಮೆರಿಕದಲ್ಲಿ 75 ಲಕ್ಷ ಕೋಟಿ ಇದೆ, UK ನಲ್ಲಿ ಆಮೇಲೆ ಜರ್ಮನಿಯಲ್ಲಿ 50 ಲಕ್ಷ ಕೋಟಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್. ನಮ್ಮ ದೇಶದಲ್ಲಿ Karnataka 2 ಲಕ್ಷ ಇದೆ, ಬಿಹಾರ್ 43,000ಕ್ಕಿದೆ. ಏನ್ ಹೆಗ್ಗಳಿಕೆ, ಏನು ದಿನ ಬೆಳಿಗ್ಗೆ ಎದ್ರೆ ಭಾಷಣ, ಏನು ಬಹಳ ಬಂದು ಬಹಳ ಇಡೀ ದೇಶಕ್ಕೆ ಬಡತನವನ್ನ ನಿರ್ಮೂಲನೆ ಮಾಡಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸಮಯದ ಅಭಾವ ಇದೆ. ಎರಡೇ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ BJP ಅವ್ರಿಗೆ. ಕೇಳಿ ನೋಡಿ, ಏನು ಬೆನ್ ತಟ್ಕೊಂಡು GST ಬಗ್ಗೆ ಬಹಳ ದೊಡ್ಡ ಭಾಷಣವನ್ನು ಅವಾಗೂ ಮಾಡಿದ್ರು, ಇವಾಗೂ ಮಾಡಿದ್ದಾರೆ. ಬಚತ್ ಉತ್ಸವ ಅಂತ ಏನ್ರಿ ಇದು? ಹೇಳಲಿಕ್ಕೆ ಇದೊಂದು ಟೈಟಲ್ ಕೊಡ್ಲಿಕ್ಕೆ ನಿಮ್ಗೆ ಅರ್ಹತೆ ಇದೆಯಾ?